ಎಲ್ಲರಿಗೂ ನಮಸ್ಕಾರ. 10ನೇ ತರಗತಿಯ ದೈಹಿಕ ಶಿಕ್ಷಣ ತಾತ್ವಿಕ ವಿಭಾಗದ ಅಧ್ಯಾಯ ಸಮುದಾಯ ಆರೋಗ್ಯ. ಸಮುದಾಯ ಆರೋಗ್ಯ ಈ ಅಧ್ಯಾಯದ ಅಭ್ಯಾಸದ ಪ್ರಶ್ನೋತ್ತರಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ಮೊದಲಿನ ವಿಡಿಯೋಗಳು ಬೇಕು ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಇರುತ್ತೆ, ನೋಡ್ಬೋದು. ಮೊದಲ ಮುಖ್ಯ ಪ್ರಶ್ನೆ, ಖಾಲಿ ಬಿಟ್ಟಿರುವ ಸ್ಥಳಗಳನ್ನು ಸೂಕ್ತ ಪದಗಳಿಂದ ತುಂಬಿರಿ. ನಿಂತ ನೀರಿನ ಮೇಲೆ ಡ್ಯಾಶ್ ಹಾಕುವುದರಿಂದ ಸೊಳ್ಳೆಗಳ ಬೆಳವಣಿಗೆಯನ್ನು ತಪ್ಪಿಸಬಹುದು. ಕ್ರಿಮಿನಾಶಕ. ಕ್ರಿಮಿನಾಶಕ ಹಾಕುವುದರಿಂದ ಸೊಳ್ಳೆಗಳ ಬೆಳವಣಿಗೆಯನ್ನು ತಪ್ಪಿಸಬಹುದು. ಬಾವಿಗಳಲ್ಲಿ ಡ್ಯಾಶ್ ಮತ್ತು ಡ್ಯಾಶ್ ವಿಧಗಳಿವೆ. ತೆರೆದ ಬಾವಿ ಮತ್ತು ಕೊಳವೆ ಬಾವಿ. ತೆರೆದ ಬಾವಿ ಮತ್ತು ಕೊಳವೆ ಬಾವಿ. ಬಹುಪಾಲು ಕೆರೆಗಳು ಡ್ಯಾಶ್ ಅವಲಂಬಿಸಿವೆ. ಮಳೆಯನ್ನು. ಬಹುಪಾಲು ಕೆರೆಗಳು ಮಳೆಯನ್ನು ಅವಲಂಬಿಸಿವೆ. ಶುದ್ಧವಾದ ನೀರು ಡ್ಯಾಶ್ ಬಹಳ ಅಗತ್ಯ ಸಮುದಾಯಕ್ಕೆ. ಶುದ್ಧವಾದ ನೀರು ಸಮುದಾಯಕ್ಕೆ ಬಹಳ ಅಗತ್ಯ. ಎರಡನೇ ಮುಖ್ಯ ಪ್ರಶ್ನೆ ನೋಡೋಣ. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ತ್ಯಾಜ್ಯ ವಸ್ತುಗಳುತ್ಪತ್ತಿ ಮೂಲಗಳು ಯಾವುವು? ತ್ಯಾಜ್ಯ ವಸ್ತುಗಳುತ್ಪತ್ತಿ ಮೂಲಗಳು ಮನೆ ಮತ್ತು ಹೋಟೆಲ್ಗಳು. ಮನೆ ಮತ್ತು ಹೋಟೆಲ್ಗಳಲ್ಲಿ ಏನಾಗುತ್ತೆ ಅಂದರೆ ಈ ತ್ಯಾಜ್ಯ ವಸ್ತುಗಳು ಉತ್ಪತ್ತಿಯಾಗ್ತವು. ತ್ಯಾಜ್ಯ ವಸ್ತುಗಳಲ್ಲಿರುವ ಗುಂಪುಗಳು ಯಾವುವು ತಿಳಿಸಿ. ತ್ಯಾಜ್ಯ ವಸ್ತುಗಳಲ್ಲಿರುವ ಗುಂಪುಗಳು ದ್ರವ ತ್ಯಾಜ್ಯ ವಸ್ತುಗಳು ಹಾಗೆ ಘನ ತ್ಯಾಜ್ಯ ವಸ್ತುಗಳು. ದ್ರವ ತ್ಯಾಜ್ಯ ವಸ್ತುಗಳು, ಘನ ತ್ಯಾಜ್ಯ ವಸ್ತುಗಳು. ದ್ರವ ತ್ಯಾಜ್ಯ ಪದಾರ್ಥಗಳ ವಿಲೇವಾರಿ ಹೇಗೆ ಮಾಡಬೇಕು? ಕಲುಷಿತ ನೀರನ್ನು ಸಂಸ್ಕರಣೆ ಮಾಡುವುದು, ಕ್ರಿಮಿನಾಶಕಗಳನ್ನು ಸಿಂಪಡಿಸುವುದು. ಕಲುಷಿತ ನೀರನ್ನು ಸಂಸ್ಕರಣೆ ಮಾಡುವುದು, ಕ್ರಿಮಿನಾಶಕಗಳನ್ನು ಸಿಂಪಡಿಸುವುದು. ದ್ರವ ತ್ಯಾಜ್ಯ ಪದಾರ್ಥಗಳಾವುವು? ಕೊಳಚೆ ನೀರು, ಚರಂಡಿ ನೀರು, ಕಾರ್ಖಾನೆಗಳ ಕಲುಷಿತ ನೀರು ಇತ್ಯಾದಿ. ಇವೆಲ್ಲವೂ ದ್ರವ ತ್ಯಾಜ್ಯ ಪದಾರ್ಥಗಳು. ಘನ ತ್ಯಾಜ್ಯ ಪದಾರ್ಥಗಳಾವುವು? ಉತ್ತರವನ್ನು ನೋಡೋಣ. ಖಾಲಿ ಡಬ್ಬ, ಪ್ಲಾಸ್ಟಿಕ್ ಬುಟ್ಟಿ, ಕಟ್ಟಿಗೆ ಚೂರು, ಹಾಳಾದ ಕಸಬರಿಗೆ ಇತ್ಯಾದಿ. ಮನೆಯಲ್ಲಿ ನಾವು ಏನು ವೇಸ್ಟೇಜ್ ಅಂತ ಒಗಿತೇವಲ್ವ, ಕಸ ಅಂತ ಏನು ಹಾಕ್ತೇವಲ್ವ ಘನವಸ್ತು, ಸೊ ಅವೆಲ್ಲವೂ ಘನತ್ಯಾಜ್ಯ ಪದಾರ್ಥಗಳಾಗ್ತಾವೆ. ಘನತ್ಯಾಜ್ಯ ಪದಾರ್ಥಗಳ ವಿಲೇವಾರಿ ಹೇಗೆ ಮಾಡಬೇಕು?
ಘನತ್ಯಾಜ್ಯ ಪದಾರ್ಥಗಳ ವಿಲೇವಾರಿಯ ಒಂದು ಚಾರ್ಟನ್ನು ಇಲ್ಲಿ ಕೊಡಲಾಗಿದೆ. ವಿದ್ಯಾರ್ಥಿಗಳು ಗಮನಿಸಬೇಕು. ಆ ಘನತ್ಯಾಜ್ಯ ಪದಾರ್ಥಗಳನ್ನು ಯಾವ ರೀತಿಯಾಗಿ ವಿಲೇವಾರಿ ಮಾಡಬೇಕು ಅನ್ನೋದನ್ನು ಈ ಒಂದು ಚಾರ್ಟಲ್ಲಿ ಕೊಟ್ಟಿದ್ದಾರೆ. ನೀವು ವಿಡಿಯೋನ ಪಾಸ್ ಮಾಡಿಬಿಟ್ಟು ನೋಡ್ಬೋದು. ಈ ಚಾರ್ಟನ್ನು ನೀವು ವೀಕ್ಷಣೆ ಮಾಡಿದರೆ ನಿಮ್ಗೆ ಗೊತ್ತಾಗುತ್ತೆ ಹೇಗೆ ವಿಲೇವಾರಿ ಮಾಡೋದು ಅಂತ. ಓಕೆ, ನೆಕ್ಸ್ಟ್ ಹೋಗೋಣ. ಒಳಚರಂಡಿಯ ನೀರು ಏನನ್ನು ಒಳಗೊಂಡಿದೆ? ಹರಿಯುವ ಕೊಳಚೆ ನೀರು, ಡಿಟರ್ಜೆಂಟ್ಗಳು, ವಾಣಿಜ್ಯ ಮತ್ತು ವಾಸದ ಗೃಹ ಮೂಲಗಳಿಂದ ಅನೇಕ ವಿವಿಧ ಜೈವಿಕ ಮತ್ತು ಅಜೈವಿಕ ಮಾಲಿನ್ಯಕಾರಕಗಳು ಒಳಚರಂಡಿಯನ್ನು ಸೇರುತ್ತವೆ. ಹರಿಯುವ ಕೊಳಚೆ ನೀರು, ಡಿಟರ್ಜೆಂಟ್ಗಳು, ವಾಣಿಜ್ಯ ಮತ್ತು ವಾಸದ ಗೃಹ ಮೂಲಗಳಿಂದ ಅನೇಕ ವಿವಿಧ ಜೈವಿಕ ಮತ್ತು ಅಜೈವಿಕ ಮಾಲಿನ್ಯಕಾರಕಗಳು ಒಳಚರಂಡಿಯನ್ನು ಸೇರುತ್ತವೆ. ಬಾವಿಯ ಸ್ವಚ್ಛತೆ ಬಗ್ಗೆ ತಿಳಿಸಿ. ಬಾವಿಗಳ ಸುತ್ತಲೂ ಕೈಗಾರಿಕೆಗಳ ನಿಯಂತ್ರಣ, ಅಂದರೆ ಬಾವಿಗಳ ಸುತ್ತ ಕೈಗಾರಿಕೆಯನ್ನು ಸ್ಥಾಪನೆ ಮಾಡಬಾರ್ದು. ಉಪಯೋಗಿಸಿದ ನಂತರ ಬಾವಿಯನ್ನು ಮುಚ್ಚುವುದು. ಬಾವಿಯ ಸುತ್ತ ಎತ್ತರದ ಗೋಡೆ ಇರಬೇಕು. ಬಾವಿಯ ಸುತ್ತ ಎತ್ತರದ ಗೋಡೆ ಇರಬೇಕು. ಹೊರಚೆಲ್ಲದ ನೀರು ಹರಿದು ಹೋಗುವಂತಿರಬೇಕು. ಹೊರಚೆಲ್ಲಿದ ನೀರು ಹರಿದು ಹೋಗುವಂತಿರಬೇಕು. ಈ ರೀತಿ ಮಾಡೋದ್ರಿಂದ ನಾವು ಬಾವಿಯನ್ನು ಏನು ಮಾಡ್ಬೋದು ಅಂದ್ರೆ ಸ್ವಚ್ಛವಾಗಿ ಇಡಬಹುದು. ಕೆರೆಗಳ ಸ್ವಚ್ಛತೆ ಬಗ್ಗೆ ತಿಳಿಸಿ. ಕೆರೆಗಳಲ್ಲಿ ಹೂಳೆತ್ತುವುದು ಅವಶ್ಯಕ. ಕೆರೆಗಳಲ್ಲಿ ದನಕರುಗಳಿಗೆ ಸ್ನಾನ ಮಾಡಿಸಬಾರದು. ಕೆರೆಗಳಲ್ಲಿ ಬಟ್ಟೆ ತೊಳೆಯಬಾರದು. ಕೆರೆಯ ಸುತ್ತ ಸ್ವಚ್ಛತೆ ಕಾಪಾಡುವುದು. ಕೆರೆಗಳಲ್ಲಿ ಕಸವನ್ನು ಹಾಕಬಾರದು. ಕೆರೆಗಳಲ್ಲಿ ಕಸವನ್ನು ಹಾಕಬಾರದು. ಚರಂಡಿ ನೀರನ್ನು ಕೆರೆಗೆ ಬಿಡಬಾರದು. ಚರಂಡಿ ನೀರನ್ನು ಕೆರೆಗೆ ಬಿಡಬಾರದು. ಚರಂಡಿ ನೀರನ್ನು ಕೆರೆಗೆ ಬಿಡಬಾರದು. ಈ ಎಲ್ಲ ಅಂಶಗಳನ್ನು ನಾವು ಫಾಲೋ ಮಾಡುವುದರ ಮೂಲಕ ಕೆರೆಗಳನ್ನು ನಾವು ಸ್ವಚ್ಛವಾಗಿ ಇಡಬಹುದು.